ಪ್ರಾಯೋಜಕರು ಕೇವ ಆಯುರ್ವೇದ.
ಒಬ್ಬ ವ್ಯಕ್ತಿ ಮನೆಯಲ್ಲಿ ನಾಯಿ ಸಾಕಿದರೆ ಏನೆಲ್ಲಾ ಲಾಭಗಳನ್ನು ಪಡೆಯುತ್ತಾನೆ ಎಂಬುದು ತಿಳಿದರೆ ಅವನು ತನ್ನ ಜೀವನದಲ್ಲಿ ಯಾವುದೇ ತೊಂದರೆಗಳನ್ನು ಎದುರಿಸುವುದಿಲ್ಲ. ಆತನಿಗೆ ಮೋಕ್ಷವೂ ದೊರೆಯುತ್ತದೆ. ದತ್ತಾತ್ರೇಯರು ಹೇಳಿದರು. ಮನೆಯಲ್ಲಿ ನಾಯಿ ಸಾಕಿದರೆ 7 ಲಾಭಗಳೆಂತಿವೆ ಎಂಬುದನ್ನು ನಾನು ನಿಮಗೆ ವಿವರಿಸುತ್ತೇನೆ. ಮನೆಯಲ್ಲಿ ನಾಯಿಯನ್ನು ಸಾಕುವುದರಿಂದ ನಿಮಗರಿವಿಲ್ಲದಂತೆಯೇ ದುಷ್ಟಶಕ್ತಿಗಳು ಮನೆಯೊಳಗೆ ಪ್ರವೇಶಿಸದಂತೆ ತಡೆಯುತ್ತದೆ. ಅಷ್ಟೇ ಅಲ್ಲ, ನಾಯಿಯನ್ನು ಸಾಕುವುದು ನಿಮ್ಮ ಜೀವನದಲ್ಲಿ ಚಮತ್ಕಾರಿಕ ಬದಲಾವಣೆಗಳನ್ನು ತರಬಲ್ಲ 7 ಅದ್ಭುತ ಪ್ರಯೋಜನಗಳನ್ನು ನೀಡುತ್ತದೆ. ಆ 7 ರಹಸ್ಯಗಳು ಯಾವುವು ನಿಮಗೆ ತಿಳಿಸಿಕೊಡುತ್ತೇನೆ. ಮನುಷ್ಯನಿಗೆ ಅತ್ಯಂತ ನಂಬಿಕಸ್ಥ ಸ್ನೇಹಿತನೆಂದರೆ ಅದು ಶ್ವಾನ. ಮನುಷ್ಯನಿಗೆ ಸಹಾಯ ಮತ್ತು ಅದೃಷ್ಟವನ್ನು ತರುವ ಏಕೈಕ ಪ್ರಾಣಿ ಎಂದು ಇದನ್ನು ಪರಿಗಣಿಸಲಾಗಿದೆ. ಮನೆಯನ್ನು ಕಾಯುವ ಉದ್ದೇಶಕ್ಕೆ ಸಾಕುವ ನಾಯಿಗಳಿಗೆ ವಿಶೇಷವಾದ ಅತೀಂದ್ರಿಯ ಶಕ್ತಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ಅದರಲ್ಲೂ ಅವುಗಳ ಮೂಗು, ಕಿವಿ, ನಾಲಿಗೆ ಮತ್ತು ಘ್ರಾಣಶಕ್ತಿ ಅತ್ಯಂತ ಅದ್ಭುತವಾಗಿರುತ್ತದೆ. ಮನೆಯಲ್ಲಿ ನಾಯಿಯನ್ನು ಸಾಕುವುದರಿಂದ ಅದು ನಮಗೆ ತಿಳಿಯದಂತೆಯೇ ಮನೆಗೆ ಪ್ರವೇಶಿಸುವ ದುಷ್ಟಶಕ್ತಿಗಳನ್ನು ಹೊಸ್ತಿಲಲ್ಲೇ ತಡೆದು ವಾಪಸ್ ಕಳುಹಿಸುತ್ತದೆ. ಈ ಜಗತ್ತಿನಲ್ಲಿ ನಾಯಿಯನ್ನು ಅತ್ಯಂತ ನಿಷ್ಠಾವಂತ ಪ್ರಾಣಿ ಎನ್ನಲಾಗುತ್ತದೆ. ಮನುಷ್ಯರು ಉಪ್ಪುಂಡು ದ್ರೋಹ ಬಗೆಯಬಹುದು, ಆದರೆ ನಾಯಿಯು ತಾನು ಉಂಡ ಮನೆಗೆ ತನ್ನ ಕೊನೆಯುಸಿರಿರುವವರೆಗೂ ಎಂದಿಗೂ ಮೋಸ ಮಾಡುವುದಿಲ್ಲ. ನಾಯಿಯ ಈ ನಿಷ್ಠೆಯ ಗುಣದಿಂದಾಗಿಯೇ ಅನೇಕರು ತಮ್ಮ ಮನೆಯಲ್ಲಿ ಅದನ್ನು ಸಾಕಲು ಇಷ್ಟಪಡುತ್ತಾರೆ. ದೇವರು ಶ್ವಾನಗಳಿಗೆ ಕೆಲವು ವಿಶಿಷ್ಟ ಅತೀಂದ್ರಿಯ ಶಕ್ತಿಗಳನ್ನು ಕರುಣಿಸಿದ್ದಾನೆ ಎಂಬ ನಂಬಿಕೆಯಿದೆ. ಹಾಗಾಗಿಯೇ ಶ್ವಾನಗಳಲ್ಲಿ ದೈವಶಕ್ತಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ವಾತಾವರಣದಲ್ಲಿರುವ ಮನುಷ್ಯನಿಗೆ ಗ್ರಹಿಸಲು ಸಾಧ್ಯವಾಗದ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ನಾಯಿಗಳು ಸುಲಭವಾಗಿ ಪತ್ತೆಹಚ್ಚುತ್ತವೆ. ನಾಯಿಯ ಓಡಾಟ, ಕೂಗು ಮತ್ತು ಕೆಲವು ವರ್ತನೆಗಳನ್ನು ಆಧರಿಸಿ ಮನುಷ್ಯ ತನ್ನ ಜೀವನದಲ್ಲಿ ಸಂಭವಿಸಬಹುದಾದ ಘಟನೆಗಳನ್ನು ಅರಿಯಬಹುದು. ನಮ್ಮ ಶಾಸ್ತ್ರಪುರಾಣಗಳಲ್ಲಿಯೂ ಶ್ವಾನಗಳ ಬಗ್ಗೆ ಉಲ್ಲೇಖವಿದೆ. ಗೋಮಾತೆಯ ನಂತರ ಕೇವಲ ಶ್ವಾನಗಳ ಬಗ್ಗೆಯೇ ಪುರಾಣಗಳಲ್ಲಿ ವಿಶೇಷ ಉಲ್ಲೇಖಗಳು ಸಿಗುತ್ತವೆ. ಇಂದಿನ ದಿನಗಳಲ್ಲಿ ನಾಯಿ ಸಾಕುವವರ ಸಂಖ್ಯೆ ಹೆಚ್ಚುತ್ತಿರುವುದು ಸಂತಸದ ವಿಷಯ. ನಾವು ಮನೆಯಲ್ಲಿ ನಾಯಿಯನ್ನು ಸಾಕುತ್ತೇವೆ, ಆದರೆ ಅದರ ಹಿಂದಿರುವ ಈ 7 ರಹಸ್ಯಗಳ ಬಗ್ಗೆ ನಮಗೆ ತಿಳಿದಿರುವುದಿಲ್ಲ. ನಾಯಿ ಸಾಕುವುದರ 7 ರಹಸ್ಯ ಪ್ರಯೋಜನಗಳು. ಮನೆಯಲ್ಲಿ ಸಾಕಿದ ನಾಯಿಯು ತನ್ನಲ್ಲಿರುವ ಅತೀಂದ್ರಿಯ ಶಕ್ತಿಯಿಂದ ಯಜಮಾನನಿಗೆ ಮತ್ತು ಮನೆಯ ಸದಸ್ಯರಿಗೆ ಸದಾ ಒಳ್ಳೆಯದನ್ನೇ ಬಯಸುತ್ತದೆ. ಹಾಗಾದರೆ ನಾಯಿಗಿರುವ ಆ 7 ಚಮತ್ಕಾರಿ ಶಕ್ತಿಗಳು ಯಾವುವು? ಬನ್ನಿ ಒಂದೊಂದಾಗಿ ತಿಳಿಯೋಣ. ಒಂದು, ಧನಾತ್ಮಕ ಶಕ್ತಿಯ ಸಂಚಾರ. ಮನೆಯಲ್ಲಿ ನಾವು ಮಾಡುವ ಪೂಜೆ, ಪುನಸ್ಕಾರ, ಸದ್ವಿಚಾರ ಮತ್ತು ದಾನ ಧರ್ಮಗಳಂತಹ ಒಳ್ಳೆಯ ಕೆಲಸಗಳಿಂದ ಧನಾತ್ಮಕ ಶಕ್ತಿ ನೆಲೆಸಿರುತ್ತದೆ. ಆದರೂ ಮನೆಯ ವಾಸ್ತು ಸರಿಯಿಲ್ಲದಿದ್ದರೆ ಅಥವಾ ಬೇರೆ ಕಾರಣಗಳಿಂದ ನಕಾರಾತ್ಮಕ ಶಕ್ತಿಗಳು ಸುಲಭವಾಗಿ ಒಳಪ್ರವೇಶಿಸಬಹುದು. ಹೀಗೆ ಒಳಬರುವ ನಕಾರಾತ್ಮಕ ಶಕ್ತಿಗಳನ್ನು ಮನೆಯಲ್ಲಿರುವ ನಾಯಿ ತಡೆಯುತ್ತದೆ. ಇದು ಮನೆಯ ಬಾಗಿಲಲ್ಲೇ ದುಷ್ಟಶಕ್ತಿಗಳನ್ನು ಹಿಮ್ಮೆಟ್ಟಿಸಿ ನಮಗೆ ಮಾಡುವ ಬಹುದೊಡ್ಡ ಉಪಕಾರ. ಯಾವ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇರುವುದಿಲ್ಲವೋ ಆ ಮನೆಯಲ್ಲಿ ಧನಾತ್ಮಕ ಶಕ್ತಿಯು ಉತ್ತಮವಾಗಿ ಸಂಚರಿಸಿ ಸದಾ ನೆಮ್ಮದಿ ನೆಲೆಸಿರುತ್ತದೆ. 2. ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರ. ನಿಮ್ಮ ಜೀವನದಲ್ಲಿ ಆರ್ಥಿಕ ಪ್ರಗತಿ ಇಲ್ಲದೆ ಹಣಕಾಸಿನ ವಿಚಾರದಲ್ಲಿ ಬಹಳ ಕಷ್ಟಪಡುತ್ತಿದ್ದರೆ ನಾಯಿಯನ್ನು ಸಾಕಬೇಕು. ನೀವು ಎಷ್ಟೇ ಕಷ್ಟಪಟ್ಟು ದುಡಿದರೂ ಹಣ ಕೈಯಲ್ಲಿ ನಿಲ್ಲುವುದಿಲ್ಲವೇ? ಸಾಲ ಮಾಡಿ ಸುಸ್ತಾಗಿದ್ದೀರಾ? ಸಾಲ ತೀರಿಸಲು ದಾರಿಯೇ ಕಾಣುತ್ತಿಲ್ಲವೇ? ಇಂತಹ ಸಮಸ್ಯೆಗಳಿಗೆ ಮನೆಯಲ್ಲಿ ನಾಯಿ ಸಾಕುವುದು ಒಂದು ಉತ್ತಮ ಪರಿಹಾರ. ಮಹೇಂದ್ರ ಸಿಂಗ್ ಧೋನಿ, ಬರಾಕ್ ಒಬಾಮಾ ಅವರಂತಹ ಜಗತ್ತಿನ ಖ್ಯಾತನಾಮರು ಕೂಡ ನಾಯಿಗಳನ್ನು ಸಾಕಿದ್ದಾರೆ. 3. ಸಾಮಾಜಿಕ ಜೀವನದಲ್ಲಿ ಪ್ರಗತಿ. ಮನೆಯಲ್ಲಿ ನಾಯಿ ಸಾಕುವುದರಿಂದ ನಿಮ್ಮ ಸಾಮಾಜಿಕ ಜೀವನದಲ್ಲಿಯೂ ಪ್ರಗತಿಯಾಗುತ್ತದೆ. ಸಮಾಜದಲ್ಲಿ ನಿಮ್ಮ ಪ್ರತಿಷ್ಠೆ ಹೆಚ್ಚುತ್ತದೆ. ನಾಯಿಯಲ್ಲಿರುವ ಅತೀಂದ್ರಿಯ ಶಕ್ತಿಯ ಪ್ರಭಾವದಿಂದ ಜನರು ನಿಮ್ಮೊಂದಿಗೆ ಹೆಚ್ಚು ಬೆರೆಯಲು ಆರಂಭಿಸುತ್ತಾರೆ. ಇದು ನಿಮ್ಮ ವೈಯಕ್ತಿಕ, ವೃತ್ತಿಪರ ಮತ್ತು ಸಾಮಾಜಿಕ ಜೀವನದಲ್ಲಿ ಏಳಿಗೆಯನ್ನು ತರುತ್ತದೆ. 4. ಕೆಟ್ಟ ದೃಷ್ಟಿಯಿಂದ ರಕ್ಷಣೆ. ಕಣ್ದೃಷ್ಟಿ. ನೀವು ಸುಂದರವಾಗಿ ಸಿದ್ಧರಾಗಿ ಹೊರಗೆ ಹೋದಾಗ ಮನೆಗೆ ಹಿಂದಿರುಗುವಷ್ಟರಲ್ಲಿ ಸುಸ್ತು, ಕೈಕಾಲು ನೋವು ಕಾಣಿಸಿಕೊಳ್ಳುತ್ತದೆಯೇ? ಇದರ ಹಿಂದೆ ಕೆಟ್ಟ ಕಣ್ದೃಷ್ಟಿ ಕೆಲಸ ಮಾಡಿರಬಹುದು. ಅದೇ ರೀತಿ ನಿಮ್ಮ ಮನೆ ಎಷ್ಟು ಚೆನ್ನಾಗಿದೆ ಎಂದು ಯಾರಾದರೂ ಹೊಟ್ಟೆಕಿಚ್ಚಿನಿಂದ ಹೇಳಿದರೆ ಆ ದೃಷ್ಟಿ ತಗುಲಿ ಮನೆಯಲ್ಲಿ ಸಮಸ್ಯೆಗಳು ಶುರುವಾಗಬಹುದು. ಇಂತಹ ಕೆಟ್ಟ ಕಣ್ದೃಷ್ಟಿಗಳನ್ನು ತೆಗೆದುಹಾಕುವ ಶಕ್ತಿ ಮನೆಯಲ್ಲಿನ ನಾಯಿಗಿರುತ್ತದೆ. ನಿಮಗೆ ದೃಷ್ಟಿ ತಗುಲಿದೆ ಎನಿಸಿದರೆ ನನ್ನ ಮತ್ತು ನನ್ನ ಮನೆಯ ಮೇಲಿರುವ ಕೆಟ್ಟ ದೃಷ್ಟಿ ತೊಲಗಿ ಹೋಗಲಿ ಎಂದು ಪ್ರಾರ್ಥಿಸಿ ನಿಮ್ಮ ಕೈಯಾರೆ ನಾಯಿಗೆ ಊಟ ನೀಡಿ. ಕೆಲವೇ ಗಂಟೆಗಳಲ್ಲಿ ನಿಮ್ಮ ನೋವು ಮತ್ತು ಕಿರಿಕಿರಿ ಮಾಯವಾಗುವುದನ್ನು ನೀವು ಗಮನಿಸಬಹುದು. 5. ಪ್ರಾಕೃತಿಕ ವಿಕೋಪಗಳ ಮುನ್ಸೂಚನೆ. ಭೂಕಂಪ, ಪ್ರವಾಹದಂತಹ ಪ್ರಾಕೃತಿಕ ವಿಕೋಪಗಳು ಸಂಭವಿಸುವ ಮೊದಲು ನಾಯಿಗಳು ತಮ್ಮ ಅತೀಂದ್ರಿಯ ಶಕ್ತಿಯಿಂದ ಅದನ್ನು ಗ್ರಹಿಸುತ್ತವೆ. ಆಗ ಅವು ನಿರಂತರವಾಗಿ ಬೊಗಳುವುದರ ಮೂಲಕ ಅಥವಾ ವಿಚಿತ್ರವಾಗಿ ವರ್ತಿಸುವುದರ ಮೂಲಕ ನಮಗೆ ಮುನ್ಸೂಚನೆ ನೀಡುತ್ತವೆ. ಅಷ್ಟೇ ಅಲ್ಲ, ನಿಮ್ಮ ಮನೆಯ ಸುತ್ತಮುತ್ತ ಆತ್ಮಗಳು ತಿರುಗಾಡುತ್ತಿದ್ದರೂ ಕೂಡ ಅವು ವಿಚಿತ್ರ ಶಬ್ದಗಳನ್ನು ಮಾಡಿ ನಿಮಗೆ ತಿಳಿಸಲು ಯತ್ನಿಸುತ್ತವೆ. 6 ದಿನದ ಆರಂಭಕ್ಕೆ ಶುಭಶಕುನ. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮನೆಯ ನಾಯಿಯನ್ನು ನೋಡುವುದರಿಂದ ಅದರಲ್ಲಿರುವ ಧನಾತ್ಮಕ ಶಕ್ತಿಯು ನಿಮ್ಮಲ್ಲೂ ಸಂಚರಿಸುತ್ತದೆ. ಇದು ನಿಮ್ಮನ್ನು ದಿನವಿಡೀ ಚಟುವಟಿಕೆಯಿಂದ ಇರಿಸುತ್ತದೆ ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಾಧಿಸಲು ಸಹಾಯ ಮಾಡುತ್ತದೆ. 7. ಬಡತನವನ್ನು ದೂರವಿಡುತ್ತದೆ. ನಾಯಿ ಸಾಕುವ ವ್ಯಕ್ತಿಗೆ ಎಂದಿಗೂ ಬಡತನ ಬರುವುದಿಲ್ಲ ಎಂದು ಹೇಳಲಾಗುತ್ತದೆ. ಏಕೆಂದರೆ ನಾಯಿ ಸಾಕುವವರ ಮನಸ್ಸಿನಲ್ಲಿ ಪ್ರೀತಿ ಮತ್ತು ಕಾರುಣ್ಯದ ಭಾವನೆ ಇರುತ್ತದೆ. ಅವರು ಯಾವಾಗಲೂ ಒಳ್ಳೆಯದನ್ನೇ ಬಯಸುತ್ತಾರೆ ಮತ್ತು ಮಾಡುತ್ತಾರೆ. ಹಾಗಾಗಿ ನಾಯಿಯ ಅತೀಂದ್ರಿಯ ಶಕ್ತಿಯ ಆಶೀರ್ವಾದ ಮತ್ತು ಭಗವಂತನ ಕೃಪೆಯಿಂದ ಅವರಿಗೆ ಹಣದ ಕೊರತೆ ಉಂಟಾಗುವುದಿಲ್ಲ ಹಾಗೂ ವೃತ್ತಿಜೀವನದಲ್ಲಿಯೂ ಯಶಸ್ಸು ಲಭಿಸುತ್ತದೆ. ಯಾವ ಬಣ್ಣದ ನಾಯಿ ಉತ್ತಮ? ವಾಸ್ತುಶಾಸ್ತ್ರದ ಪ್ರಕಾರ ಕಪ್ಪು ಬಣ್ಣದ ನಾಯಿಯನ್ನು ಸಾಕುವುದು ಅತ್ಯಂತ ಶ್ರೇಷ್ಠ ಎಂದು ಪರಿಗಣಿಸಲಾಗಿದೆ. ಆದರೂ ನೀವು ಯಾವುದೇ ಬಣ್ಣದ ನಾಯಿಯನ್ನು ಪ್ರೀತಿಯಿಂದ ಸಾಕಬಹುದು. ಮನೆಗೆ ತಂದ ನಾಯಿಯನ್ನು ನಿಮ್ಮ ಮನೆಯ ಸದಸ್ಯರಂತೆ ಪ್ರೀತಿಯಿಂದ ನೋಡಿಕೊಳ್ಳಿ. ಅದರ ಊಟ, ವಸತಿ ಮತ್ತು ಆರೋಗ್ಯದ ಬಗ್ಗೆ ಉತ್ತಮ ಕಾಳಜಿ ವಹಿಸಿ. ಇದರಿಂದ ನಿಮಗೂ ಮತ್ತು ನಿಮ್ಮ ಮನೆಗೂ ಖಂಡಿತವಾಗಿಯೂ ಒಳ್ಳೆಯದಾಗುತ್ತದೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.